ಹಾಯ್ ಸ್ನೇಹಿತರೆ, welcome back to my channel. ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೇನೆ. ನೋಡ್ರಿ, ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಪ್ರಿಪ್ರೇಷನ್ ಶುರು ಆಗೈತಿ. ಈಗ ಮಧ್ಯಾಹ್ನ ಹನ್ನೆರಡು ಗಂಟೆ. ಬೆಳಗಿಂದ ಬರೀ ಮೇಲೆ ಫ್ಲೋರು ಕೆಳಗಿನ ಫ್ಲೋರ್ ಒರೆಸೋದು, ಡೀಪಾಗಿ ಎಲ್ಲ ಬಾಗಿಲೆಲ್ಲ ತೊಳೆದ್ನಿ. ಆಮೇಲೆ ಇದನ್ನೆಲ್ಲ ಮುಟ್ಟೋನು ಅಂದ್ಕೊಂಡು ಎಲ್ಲ ಜಸ್ಟ್ ಸ್ನಾನ ಆಯಿತು, ಕ್ಲೀನಿಂಗ್ ಕೆಲಸ ಪೂರ್ತಿಯಾಗಿ ಮುಗೀತು. ಇನ್ನು ನೆಕ್ಸ್ಟ್ ಉಳ್ದಿರೋದು ಏನಪ್ಪ ಅಂದ್ರೆ ಇನ್ನು ಪೂಜೆ ಸಾಮಾನೆಲ್ಲ ತೊಳೆದಿಡಬೇಕು. ಮಧ್ಯಾಹ್ನ ಅಡುಗೆ ನಾನು ಸಿಂಪಲಾಗಿ ಏನಾದರೂ ಮಾಡಿಬಿಡ್ಬೇಕು ಅಂದ್ಕೊಂಡೇನಿ, ಚಪಾತಿ ಎಲ್ಲ ಮಾಡೋಕ್ಕಾಗೋದಿಲ್ಲ. ಅಡುಗೆಗಿಂತ ಮುಂಚೆ ಅಂದ್ರೆ ಮಧ್ಯಾಹ್ನ ಊಟಕ್ಕಿಂತ ಮುಂಚೆ ಈ ಪೂಜೆ ಸಾಮಗ್ರಿ ತೊಳೆಯೋದು ಒರ್ಸಿಟ್ಬಿಡ್ಬೇಕು ಅಂದ್ಕೊಂಡೇನಿ. ಪೂಜೆ ಸಾಮಗ್ರಿ ಎಲ್ಲ ದೇವ್ರ ಮನೆ ಒಳಗಿಂದಾಗಲಿ ಈ ಬೆಳ್ಳಿ ಸಾಮಾನಾಗಲಿ. ಮತ್ತು ಊಟ ಆದಮೇಲೆ ಇನ್ನೂ ಭಾಳ ಭಾಳ ಪ್ರಿಪ್ರೇಷನ್ಸ್ ಅದಾವು. ನೀವು ನನ್ನ ವ್ಲಾಗ್ ನೋಡಿರಿ ಕಂಟಿನ್ಯೂ ಆಗಿ. ಏನೇನು ಮಾಡ್ತೇನೆ ನಾಳೆದು ಪ್ರಿಪ್ರೇಷನ್ ಅಂಥೇಳಿ ನಿಮಗೆ ಗೊತ್ತಾಗ್ತದೆ ಡೀಟೇಲಾಗಿ. ಇವೆಲ್ಲ ವರ್ಷದಾಗ ಒಮ್ಮೆ ತೆಗಿಯೋದು, ನಾನು ಹೆಚ್ಚಾಗಿ ತೆಗಿಯೋಕೆ ಹೋಗಂಗಿಲ್ಲ. ಇವತ್ತು ನೋಡ್ರಿ, ಹೋದ ವರಮಹಾಲಕ್ಷ್ಮಿ ಹಬ್ಬದೊಳಗೆ ಎಲ್ಲ ಕಟ್ಟಿಟ್ಟಿರೋದು ಈಗ ತೆಗಿಯತ್ತೇನೆ. ಹಂಗೆ ನೋಡ್ರಿ, ನಮ್ಮ ಲಕ್ಷ್ಮಿ ಹೆಂಗದಾಳ ಅಂಥೇಳಿ. ಎಷ್ಟು ನಾಲ್ಕು ವರ್ಷ ಆಯ್ತು ನೋಡ್ರಿ ನಾನು ತೊಗೊಂಡು, ಎಷ್ಟು ಕಳೆ ಕಳೆಯಾಗಿದಾಳು ನಮ್ಮ ಲಕ್ಷ್ಮಿ. ಇದಕ್ಕಿನ್ನೂ ನಾನು ಅಲಂಕಾರ ಮಾಡಬೇಕು. ಲಾಸ್ಟ್ ಇಯರ್ ಅಲಂಕಾರ ಮಾಡಿದ್ನಿ, ಡೀಪಾಗಿ ತೊಳೆದೇ ಇಲ್ಲ ನೋಡ್ರಿ. ಇದೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಹಂಗೈತಿ. ಈಗ ಕ್ಲೀನಾಗೆಲ್ಲ ತೊಳಿಬೇಕು. ಮತ್ತು ನೋಡ್ರಿ, ನಾನು ಬೆಳ್ಳಿ ಮುಖ ಮತ್ತು ಇದು ಬೆಳ್ಳಿ ಹೂವಿನ ಬುಟ್ಟಿ ಎರಡು ಒಂದೇ ಸಾರಿ ತೊಗೊಂಡಿದ್ನಿ. ಇದೆರಡು ಸೇರಿ ಆರುನೂರು ಗ್ರಾಮ್ ಅದಾವೆ ಎರಡು ಸೇರಿ. ಮೊನ್ನೆ ಜ್ಯುವೆಲರಿ ಶಾಪ್ ಹೋದಾಗ ಎರಡು ಬೆಳ್ಳಿ ದೀಪ ಕೇಳಿದ್ನಿ, ಎಷ್ಟು ಒಂದು ಅರವತ್ತು ಸಾವಿರನೋ ಎಷ್ಟೋ ಹೇಳಿದ್ರು ಅವರು. ಮುಕ್ಕಾಲು ಕೆ ಜಿ ಅದಾವಂದರು. ಅಯ್ಯೋ, ನನಗೆ ಶಾಕ್ ಆಯ್ತು. ನಾನು ತೊಗೊಂಡಾಗ ಹದಿನೆಂಟು ಹನ್ನೆರಡು ಮೂವತ್ತು ಸಾವಿರ ರೂಪಾಯಿದಾಗ ತೊಗೊಂಡಿದ್ದು ನಾನು ಇವನ್ನ ನಾಲ್ಕು ವರ್ಷದಿಂದ. ಈಗ ಇವ್ನ ತೊಗೊಳಕ್ಕೆ ಹೋದ್ರೆ ಗ್ಯಾರಂಟಿ ಒಂದು ಐವತ್ತು ಅರವತ್ತು ಸಾವಿರ ಅಂತೂ ಆಗ್ತೈತೆ ಅಂತ ಅಂದ್ಕೊಂಡೇನಿ. ಮತ್ತು ತೊಗೊಂಡ್ಮೇಲೆ ಎಷ್ಟೋ ಸಾರಿ ಇದನ್ನ ಅನ್ಕೊಂಡಿದ್ದೆ, ಇಷ್ಟು ದೊಡ್ಡದು ಬೇಕಾಗಿತ್ತಾ ಯಾಕೆ ತೊಗೊಂಡೆ ಅಂತ. ಮತ್ತು ರೇಟ್ ಕೇಳಿದಾಗ ಈಗ ಅನಿಸ್ತೈತಿ ತೊಗೊಂಡು ಚಲೋ ಆಯ್ತಪ್ಪ, ಡಬಲ್ ಆಗಿದೆ ಅನಿಸ್ತೈತಿ. ಬೆಳ್ಳಿ ಮತ್ತು ನೀವು ಬಂಗಾರ ತೊಗೊಂಡ್ರೆ ಅದು ಲಾಸ್ ಆಗಂಗಿಲ್ಲ, ಜಾಸ್ತಿ ಆಗೇ ಆಗ್ತೈತಿ. ನೋಡಿರಿ, ಇವೆರಡು ತೊಗೊಂಡು ಮತ್ತು ಈ ಒಂದು ಸಾರಿನೂ ನಾನು ಯಾವುದು ಬೆಳ್ಳಿದು ಬರ್ತೈತಲ್ಲ ಲಿಕ್ವಿಡ್ ಅದು ಎಲ್ಲ ಹಚ್ಚಿ ತೊಳೆದೇ ಇಲ್ಲ. ತಂದಾಗ ಹೆಂಗೈತೆ ಹಂಗೈತೆ, ಜಸ್ಟ್ ವಿಮ್ ಲಿಕ್ವಿಡ್ ಹಾಕಿ ತೊಳೆದಿರ್ತೇನೆ ಅಷ್ಟೇ. ಮತ್ತು ಪಳ ಪಳನ ಅಂತಿರ್ತಾವೆ ಇವು. ಈಗ ಇವನ್ನೆಲ್ಲ ತೊಳಿಬೇಕು, ಒಂದೊಂದಾಗಿ ಕೆಲಸ ಶುರು ಮಾಡತ್ತೇನೆ. ಹಂಗೆ ಬೆಳ್ಳಿ ಚರ್ಗಿ ಇದನ್ನು ಎಲ್ಲ ತೊಳಿಬೇಕು. ಇವೆಲ್ಲ ಊರಾಗ ಮಾಡಿಸಿದ್ನಿ ನಾನು. ಬೆಳ್ಳಿ ಆರತಿ ಅರಿಶಿನ ಕುಂಕುಮದ ಬಟ್ಲು, ಇವನ್ನೆಲ್ಲ ತೊಳಿಬೇಕೀಗ. ಆಮೇಲೆ ಬೆಳ್ಳಿ ಆರತಿಗೆ ಇದೊಂದು ಸ್ಟ್ಯಾಂಡ್ ತಂದಿದ್ನಿ ಬೆಳಗಾವ್ದಾಗ ನಾನು ಮಾರ್ಕೆಟ್ದಾಗ ಹೋದಾಗ. ಆಮೇಲೆ ಪುಟಾಣಿ ಅರಿಶಿನ ಕುಂಕುಮದ ಬಟ್ಲು ಎಷ್ಟು ಚಂದ ಐತೆ ನೋಡ್ರಿ, ಕ್ಯೂಟಾಗಿ ಇಷ್ಟಪಟ್ಟು ತೊಗೊಂಡಿದ್ದೆ ಒಮ್ಮೆ ಯಾವಾಗೂ ಜ್ಯುವೆಲರಿ ಶಾಪ್ ಹೋದಾಗ. ಇವೆಲ್ಲ ಅರಿಶಿನದ ಕುಂಕುಮದ ಬಟ್ಲ, ಹಳೇವು ಕೆಲವೊಂದು ಹೊಸವು, ಪಟ ಪಟ ಅಂತ ಹೇಳಿ. ಮತ್ತು ನನ್ನ ಹತ್ರ ಇಷ್ಟೆಲ್ಲ ಇಷ್ಟು ವರ್ಷದಿಂದ ನಾನು ಪೂಜೆ ಮಾಡತ್ತೇನೆ, ನನ್ನ ಹತ್ರ ವರಮಹಾಲಕ್ಷ್ಮಿ ವ್ರತದ್ದು ಬುಕ್ ಇರಲಿಲ್ಲ. ನನ್ನ ಫ್ರೆಂಡ್ ಹತ್ರ ಜಸ್ಟ್ ತರಿಸ್ಕೊಂಡು, ಅವರು ಮಾರ್ಕೆಟ್ ಒಳಗೆ ಹೊಂಟಿದ್ರು ಯಮುನಾ, ಹಾಗಾಗಿ ನನಗೊಂದು ತಂದು ಕೊಡ್ರಿ ಅಂದ್ನಿ, ಹಾಗಾಗಿ ತಂದು ಕೊಟ್ಟು ಹೋದ್ರು ಅವರು. ಆಮೇಲೆ ಇವೆಲ್ಲ ನೋಡ್ರಿ ಬೆಳ್ಳಿ ಐಟಮ್ಸ್, ಇವೆಲ್ಲ ತೆಗೆದು ತೊಳಿಬೇಕು. ಚೊಂಬು ಯಾವ್ದಾದಕ್ಕೆ ಯೂಸ್ ಆಗ್ತೈತೋ ಗೊತ್ತಿಲ್ಲ ಯಾವ್ಯಾವುದು. ಮತ್ತು ಎರಡು ಜೊತೆ ದೀಪ ಆಲ್ರೆಡಿ ಹೊರಗಿಟ್ಟೇನೆ ತೊಳ್ಯಾಕ. ಮತ್ತು ಇದನ್ನು ಒಂದು ಸಾರಿ ಮಾರ್ಕೆಟ್ಗೆ ಹೋದಾಗ ತೊಗೊಂಡಿದ್ದು. ಇಂಥದ್ದೆಲ್ಲ ಭಾಳ ಹುಚ್ಚು ನನಗೆ, ಏನಾದರೂ ನೋಡಿದಾಗ ತೊಗೊಂಡು ಬರ್ತಿರ್ತೇನೆ. ಇವು ನೋಯ್ದಿಗೆ ಏನು ಮಾಡ್ತೇನೆ ಅಂದರೆ ಹಾಲ್ ಒಳಗೆ ಒಂದು ಕಡೆ ಎಲ್ಲ ಇಟ್ಬಿಡ್ತೇನೆ, ಅಲ್ಲಲ್ಲೇ ಅಲ್ಲಲ್ಲೇ ಜೋಡಿಸ್ಕೊಂತ ಹೋಗೋದು, ಮತ್ತು ಓಡಾಡೋಕ್ಕಾಗಂಗಿಲ್ಲ. ಮತ್ತು ಇಲ್ಲೂ ಅಷ್ಟೇ, ಇವೆಲ್ಲ ನನ್ನ ಮದುವೆ ಒಳಗೆ ಕೊಟ್ಟಿರೋದು, ಇವನ್ನು ತೊಳಿಬೇಕೀಗ. ಸಮೆ, ಪೂಜೆ ಸಾಮಾನು, ಅಲ್ಲಿ ಚೊಂಬು, ಇವೆಲ್ಲ ಗೊತ್ತು ನಮ್ಮ ಕಡೆ ಎಲ್ಲ ಮದುವೆ ಕೊಡ್ತಾರಂತ ನಿಮ್ಗೆಲ್ಲರಿಗೂ ಗೊತ್ತು. ವರ್ಷದಾಗ ಒಮ್ಮೆ ತೆಗಿತೇನೆ ನೋಡ್ರಿ ಇವನ್ನೆಲ್ಲ. ಕೆಲವೊಂದು ಐಟಮ್ಸ್ ಎಲ್ಲ ಆಲ್ರೆಡಿ ತೊಳ್ಯಾಕೆ ಇಟ್ಟೇನೀಗ. ಇವೆಲ್ಲ ಡೆಕೋರೇಟಿವ್ ಐಟಮ್ಸ್, ಇವೆಲ್ಲ ಆಮೇಲೆ ಬೇಕಾಗ್ತವು. ಜಸ್ಟ್ ಈಗ ಇವನ್ನೆಲ್ಲ ನಾನು ತೊಳ್ಕೊತೇನೆ. ಇನ್ನೂ ದೇವ್ರ ಮನೆ ಸಾಮಾನನ್ನು ತೊಳಿಬೇಕು ಫ್ರೆಂಡ್ಸ್. ನೋಡ್ರಿ ಈಗ ಇಷ್ಟೊಂದೆಲ್ಲ ಅದಾವು ಐಟಮ್ಸು, ಇನ್ನೂ ಅದಾವು, ಹಿಂದಿಟ್ಟೇನಿ. ಸದ್ಯಕ್ಕೆ ಇಷ್ಟು ತೊಳೆದು ಖಾಲಿ ಮಾಡ್ತೇನೆ. ಭಾಳ ಟೈಮ್ ಹಿಡಿತೈತೆ ತೊಳ್ಯಾಕ. ಬುಧವಾರ ಅದು ತೊಳಿಬೇಕಂದ್ರೆ ಏನಾಗ್ತೈತಿ, ತೊಳೆದಿಟ್ಟ ಮೇಲೆ ಅವು ಬ್ರೈಟ್ನೆಸ್ ಹೋಗೇ ಬಿಡ್ತಾವೆ. ಈಗ ತಾಮ್ರ ನೀವು ಎಷ್ಟೇ ಕ್ಲೀನಾಗಿ ತೊಳಿರಿ, ಎರಡು ದಿವಸ ಅನ್ನುವಷ್ಟೊತ್ತಿಗೆ ಮತ್ತೆ ಕಲಿ ಕಲಿ ಆದಂಗೆ ಆಗ್ತೈತೆ. ಹಾಗಾಗಿ ಇವತ್ತು ತೊಳೆಯೋಣ ಅಂದ್ಕೊಂಡು ಬಿಟ್ಟಿದ್ದು, ಇಲ್ಲಾಂದ್ರೆ ನೆನ್ನೆನ ತೊಳೆದಿಟ್ಬಿಡ್ತಿದ್ದೆ ನಾನು ಇವನ್ನ. ಇದ್ರ ಮೇಲೆ ಸೀರೆ ಉಡಿಸ್ಬೇಕು ಅನ್ಕೊಂಡೇನಿ. ಮುಂಚೆ ಏನಂದ್ರೆ ಇದ್ರ ಮೇಲೆ ಒಂದು ಸ್ಟೀಲ್ ಸಣ್ಣದೊಂದು ಬಿಂದಿಗೆ ಇಟ್ಟು ಉಡಿಸ್ತಿದ್ನಿ, ಯಾಕೋ ಉದ್ದ ಅನಿಸ್ತಿತ್ತು ಅದು. ನನ್ನ ಫ್ರೆಂಡ್ ಹೇಳಿದ್ರು, ಇಲ್ಲ ಕೆಳಗಡೆ ಒಂದು ಗುಂಡಂದು ಏನಾದರೂ ಇಡ್ರಿ ಚಂದ ಅನಿಸ್ತತಿ, ಸ್ವಲ್ಪ ಅಗಲಾಗಿರ್ಬೇಕಂತ ಅಂತ ಹೇಳಿದ್ಮೇಲೆ ಈ ಥರ ಪ್ಲ್ಯಾನ್ ಮಾಡೇನಿ. ಹಿಂಗಿಟ್ಟು ಸೀರೆ ಉಡ್ಸ್ಬೇಕು ಅನ್ಕೊಂಡೇನಿ. ನೋಡೋಣ ಹೆಂಗೆ ಹೆಂಗೆ ಬರ್ತೈತೋ ಕಾದು ನೋಡ್ರಿ.
ಶುರು ಆಗ್ತತೆ.
ಮತ್ತು ಮತ್ತು ನನ್ಗೆ ಪೀತಾಂಬರ ಹಿಡಿದ್ರೆ ಆಗಿ ಬರಂಗಿಲ್ಲ, ಕೈಯೆಲ್ಲ ಒಂಥರ ಅಲರ್ಜಿ ಒಂಥರ ಸುಟ್ಟಂಗೆ ಆಗ್ಬಿಡ್ತಾವೆ ಕೈ, ಹಾಗಾಗಿ ಯಾವಾಗಲೂ ಗ್ಲೌಸ್ ಹಾಕೊಂಡು ತೊಳಿತೇನೆ. ಮತ್ತು ಹುಣಸೆ ಹಣ್ಣು ಹಚ್ಚಿ ತೊಳೆದ್ರೆ ಅಷ್ಟು ಕ್ಲೀನ್ ಅನ್ಸಂಗಿಲ್ಲ ನನ್ಗೆ, ಹಾಗಾಗಿ ಪೀತಾಂಬರ ಹಚ್ಚಿನೇ ತೊಳೆಯೋದು. ಹಾಗೆ ನೋಡಿರಿ ಫ್ರೆಂಡ್ಸ್, ಈಗ ದೊಡ್ಡ ಕೆಲಸ ಮುಗೀತು, ಆಲ್ಮೋಸ್ಟ್ ಎಲ್ಲ ತೊಳೆದೇನೆ, ಎಲ್ಲ ಪೂರ್ತಿ ಪಳ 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 ಅನ್ನುವಂಗೆ ತೊಳೆದೇನೆ. ಆಮೇಲೆ ಈ ಚೊಂಬು ಏನೈತಲ್ಲ ಬೆಳ್ಳಿದು ಇನ್ನೊಂಚೂರು ತೊಳಿಬೇಕು, ಅದು ಭಾಳ ದಿವಸ ಆಗೈತಲ್ಲ, ಸ್ವಲ್ಪ ಕಪ್ಪಾಗೈತಿ, ಇನ್ನೊಂಚೂರು ವಿಭೂತಿ ಹಚ್ಚಿ ತಿಕ್ಬೇಕು ಅಂದ್ಕೊಂಡೇನಿ. ಬ್ರೈಟ್ನೆಸ್ ಒಂದು ಸ್ವಲ್ಪ ಕಡಿಮೆ ಅನ್ಸತ್ತೆ. ಇನ್ನೇನಿಲ್ಲ ನೋಡ್ರಿ, ಇವೆಲ್ಲ ಒಬ್ಬರು ಜಾಗಕ್ಕೆ ಹೋಗ್ಬೇಕು. ಏನಾದ್ರೆ ದೇವ್ರ ಮನೆ ಸಾಮಾನು ಏನಿರ್ತೈತಲ್ಲ ಅರ್ಶಿನ ಕುಂಕುಮ ಹಚ್ಚಿ ದೇವ್ರ ಮನ್ಯಾಗ ಇಟ್ಬಿಡ್ತೇನೆ. ಮತ್ತು ಕನ್ಫ್ಯೂಸ್ ಆಯ್ತು ನನಗೆ, ಸೀರೆ ಉಡ್ಸೋದು ಈ ಬಿಂದಿಗೆನೇ ಉಡಿಸ್ಬೇಕು ಇನ್ನು ಅಲ್ಲಿ ಒಂದು ಸೆಟ್ ಇಟ್ಟೆ ನಿಮ್ಗೆ ಅಲ್ಲಿ ಕಾಣಿಸ್ಬೋದು ಸ್ಟೀಲ್ದು, ಅದ್ರೊಳಗೆ ಏನು ಉಡಿಸ್ಲು ಅದ್ರಾಗಾದ್ರೆ ಭಾಳ ಸಣ್ಣದಾಗ್ಬಿಡ್ತೈತಿ ಲಕ್ಷ್ಮಿ, ಇದ್ರಾಗಾದ್ರೆ ಸೆಟ್ ಮಾಡ್ಬೇಕು ಹೆಂಗೆ ಹೆಂಗೆ ಅಂತ ಗೊತ್ತಿಲ್ಲ. ನಾನು ಹೋದ ವರ್ಷ ಎಲ್ಲ ಇದು ಮತ್ತು ಇನ್ನೊಂದು ಸಣ್ಣ ಬಿಂದಿಗೆ ಇಟ್ಟು ಮಾಡಿದ್ದೆ. ಆಯಿತು ದೊಡ್ಡ ಕೆಲಸ. ಜೊತೆಗೆ ಮನೆಯವ್ರಿಗೆ ಹೇಳಿದ್ನಿ, ಜಸ್ಟು ಹೇಳ್ಕೊಡಕ ಪಟ್ಟಂತ ತಂದು ಕೊಟ್ಟರು, ಅದೊಂದು ಖುಷಿ ಆಯಿತು. ಯಾಕೆ ಏನೋ ಅಂತ ಕೇಳಿಲ್ಲ. ನೋಡಿರಿ, ಇದು ಏನಂದ್ರೆ ಬೆಳ್ಳಿ ದೀಪ ಬೇಕಂತ ತೊಗೊಂಡೆ ಒಂದು ಸೆಟ್ಟು, ಈ ಥರದ ಡಿಸೈನ್ ಇರಲಿ ಅಂತ ತೊಗೊಂಡೆ ಡೈಲಿ ಯೂಸ್ಗೆ. ತೊಗೊಂಡ್ಮೇಲೆ ಏನಾಯಿತು, ನಾನು ಹಿಂಗೆ ಹಚ್ಚೋದೇನೋ ಇಲ್ಲಿ ಸೈಡ್ಗೆ ಅಂದ್ಕೊಂಡು ತೊಗೊಂಡ್ಬಿಟ್ನೆ ಬತ್ತಿ ಹಾಕಿ. ಅದು ಏನಾಗಕತ್ತಿ ಫುಲ್ ಸೋರಾಕತ್ತಿ. ಆಮೇಲೆ ರಾತ್ರಿ ಮಲ್ಕೊಂಡಾಗ ಇಲ್ಲೆಲ್ಲ ಒಳಗೆ ಬತ್ತಿ ಉರ್ದಂಗೆ ಆಗಾಕತ್ತು, ತೆಗೆದಿಟ್ಬಿಟ್ನಿ. ಅದಕ್ಕೆ ಏನಂದ್ರೆ ಮೇನ್ ಇಂಪಾರ್ಟೆಂಟ್ ಬೇಕಾಗಿರೋದು ಇದು ಬೇಕಾಗಿತ್ತು ನೋಡಿರಿ. ಇದಿಲ್ದಕ್ಕೆ ಈ ದೀಪನ ಎತ್ತಿಟ್ಬಿಟ್ಟಿದ್ದು ನಾನು ಡೈಲಿ ಯೂಸ್ಗೆ ಇವನು ಯೂಸ್ ಮಾಡತ್ತಿದ್ನಿ. ಇವತ್ತು ನಮ್ಮ ಮನೆಯವರು ಸ್ವಲ್ಪ ಕೆಲವೊಂದು ಐಟಮ್ಸ್ ತರಕ್ಕೆ ಹೋಗಿದ್ರು, ಅವಾಗ ಹೇಳಿದ್ನಿ, ತಂದು ಕೊಟ್ಟರು, ಖುಷಿ ಆಯಿತು. ನಾಳೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇವನು ಹಚ್ಬೋದು. ಇದ್ರ ಹೆಸರು ಏನಂತ ನೋಡಿ ಹೇಳ್ತೇನೆ ನಾನು ನಿಮಗೆ. ಇದ್ರ ಹೆಸರು ಹಿಂಗೈತೆ ನೋಡ್ರಿ, ನಂಗೆ ಗೊತ್ತಿಲ್ಲ ಏನಂತ ಹೇಳಿ. ಇದರ ಎರಡೂ ಸೇರಿ ಬರೀ ಇಷ್ಟಕ್ಕೆ ದೀಡ್ ಸಾವಿರ, ಒಂದೂವರೆ ಸಾವಿರ ಆಗೈತಿ. ಬೆಳ್ಳಿ ಎಷ್ಟು ರೇಟ್ ಆಗೈತೆ ನೋಡ್ರಿ. ಇನ್ನು ದೀಪ ಅದು ತೊಗೊಳಕ್ಕೆ ಹೋದ್ರೆ ಎಷ್ಟು ಕಾಸ್ಟ್ಲಿ ಆಕ್ಕವ. ನಾ ಇವನ್ನೆಲ್ಲ ಎಷ್ಟು ಹಿಂದೆ ತೊಗೊಂಡೇನಿ ಪ್ರತಿಯೊಂದನ್ನು. ಈಗ ಏನೋ ತೊಗೊಳಕ್ಕೆ ಹೋದ್ರೆ ಭಾಳ ಕಾಸ್ಟ್ಲಿ ಆಗ್ತಾವೆ. ನಾನೇನೋ ಒಂದು ಸಾವಿರ ಭಾಳ ಒಂದು ಸಾವಿರ ರೂಪಾಯಿದಾಗ ಬರ್ತೈತೆ ಅಂದ್ಕೊಂಡಿದ್ದೆ, ಒಂದೂವರೆ ಸಾವಿರ. ಇನ್ನು ಡೈಲಿ ಯೂಸ್ಗೆ ಇವನ್ನ ದೀಪ ಹಚ್ಬಿಡ್ತೇನೆ. ಊಟ ಮಾಡ್ತೇನೆ ನಾನು ಒಂಚೂರು ಕೈ ತೊಗೊಂಡು, ಆಮೇಲೆ ಮುಂದಿನ ಕೆಲಸ. ಕುಂತ್ರೆ ಮತ್ತೆ ಕುಂಡ್ರಂಗೆ ಆಗ್ಬಿಡ್ತೈತೆ ಅಂತ ನಾನು. ಹಂಗೆ ಫ್ರೆಂಡ್ಸ್ ನೋಡ್ರಿ, ಈಗ ನಿನ್ನೆ ನಾನು ಶಾಪಿಂಗ್ ಹೋಗಿದ್ನಲ್ಲ, ಇವೆಲ್ಲ ತಂದಿರಲಿಲ್ಲ ಐಟಮ್ಸು. ನಮ್ಮ ಮನೆಯವ್ರಿಗೆ ಹೇಳಿದ್ನಿ, ಇನ್ನೂ ತರಬೇಕವರು, ಭಾಳ ರಶ್ ಇತ್ತಂತ, ಹಾಗಾಗಿ ಇನ್ನೊಂದು ಸ್ವಲ್ಪ ಸಾಯಂಕಾಲ ತರ್ತಾನೆ ಅಂತ ಹೇಳಿದರು. ಇವೆಲ್ಲ ನಾಳೆ ಕುಂಕುಮಕ್ಕೆ ಕೊಡಾಕ.
ಆಮೇಲೆ ಪ್ರತಿ ವರ್ಷ ನಾನು ಒಂದೊಂದೇ ಬಾಳೆಹಣ್ಣಿಗೆ ಕೊಡ್ತಿದ್ನಿ ಮುತ್ತೈದರಿಗೆ ಕೊಡಬೇಕಾದ್ರೆ ಎಲೆ ಅಡಿಕೆ ಜೊತೆ. ಮತ್ತು ಜೋಡ್ ಬಾಳೆಹಣ್ಣು ಕೊಡ್ಬೇಕಂತಾರೆ, ಹಂಗಾಗಿ ಈ ವರ್ಷ ನಾನು ಜೋಡ್ ಬಾಳೆಹಣ್ಣು ಕೊಡತ್ತೇನೆ ಉಡಿ ತುಂಬಕ್ಕೆ. ಮತ್ತು ಇದು ದೇವ್ರ ಮುಂದೆ ಇಡಾಕಂತ ಅಂದ್ಕೊಂಡೇನಿ. ಐದು ಥರದ ಹಣ್ಣು ಮತ್ತು ನನಗೆ ಎರಡು ಪೈನಾಪಲ್ ಬೇಕಾಗಿದ್ದವು. ಆ ಕಡೆ ಈ ಕಡೆ ಒಂದು ಇಡಾಕೆ ಚಂದ ಅನಿಸುತ್ತೆ ಅಂತ ಇದ್ನಿ, ಅದನ್ನು ಮಿಸ್ ಮಾಡಿದವರು. ಸಾಯಂಕಾಲ ತರಿಸ್ಬೇಕು. ಮತ್ತು ಒಣ ಕೊಬ್ಬರಿ ಲಕ್ಷ್ಮಿಗೆ ಭಾಳ ಇಷ್ಟ, ಉಡಿ ತುಂಬಾಕು ಬೇಕಾಗಿತ್ತು ಮತ್ತು ದೇವ್ರ ಮುಂದೆ ಇಡಾಕು ಚಂದ ಅನಿಸುತ್ತೆ ಅಂತ ಇದ್ನಿ. ಪಾಪ ಏನೇ ಹೇಳಿದ್ರು ನಮ್ಮ ಮನೆಯವರು ಡಬಲ್ಲೇ ತರ್ತಾರು. ನಾನು ಬರೀ ನಾಲ್ಕು ಬಟ್ಲು ತೊಗೊಂಬ ಅಂದಿದ್ನಿ, ನೋಡ್ರಿ ಎಷ್ಟೊಂದು ತಂದಾರು. ಖುಷಿ ಅನಿಸ್ತೈತಿ ಏನೇ ಹೇಳಿದರು ಭಾಳ. ಎರಡು ಐಟಮ್ ಹೇರ ಒಂದು ನಾಲ್ಕು ಐಟಮ್ ತಂದಿರ್ತಾರೆ ಅವರು. ಮತ್ತು ಕಳ್ಸಕ್ಕೆ ಇಡಾಕ ಮತ್ತು ದೇವ್ರ ಮುಂದೆ ಒಡ್ಯಾಕ ದೊಡ್ಡ ಎರಡು ತೊಗೊಂಬರ್ರಿ, ಉಳ್ದಿರೋ ಸಣ್ಣ ತೊಗೊಂಬ ಅಂದಿದ್ನಿ, ಕಾಯಿ ತಂದರು. ಮತ್ತು ಪ್ರತಿ ವರ್ಷ ನಾನು ಎಲ್ಲರಿಗೂ ಉಡಿ ತುಂಬ್ತಿದ್ನಲ್ಲ, ಒಂದೊಂದು ಕಾಯಿನೂ ಕೊಡ್ತಿದ್ದೆ. ಮತ್ತು ಅದು ಗಿಫ್ಟ್ ಐಟಮ್ ತಂದಿರೋದ್ರಿಂದ ಕ್ಯಾನ್ಸಲ್ ಆಯಿತು. ಇದೊಂದು ಚುಪ್ ಬಾಳೆಹಣ್ಣು ದೇವ್ರ ಮುಂದೆ ಇಡಾಕೆ ನೋಡಿರಿ. ಮತ್ತು ಬಾಳೆಗೊನೆ ತಂದಿರಲಿಲ್ಲ ನಿನ್ನೆ, ಅದೊಂದು ತಂದರು. ನೆನ್ನೆ ಹಿಡ್ಕೊಂಬರೋದು ಕಷ್ಟ ಆಯ್ತು, ಹಾಗಾಗಿ ತಂದಿರಲಿಲ್ಲ. ಮತ್ತೊಂದೇನಪ್ಪ ಅಂದ್ರೆ ಒಂದು ಬಳೆ ಸೈಜ್ ಕೊಟ್ಟಿದ್ನಿ ಇಷ್ಟು ತೊಗೊಂಡು ಬಾ ಅಂತ. ನಿನ್ನೆ ನಿನ್ನೆ ಐದು ಡಜನ್ ಬಳೆ ಥರ ತೊಗೊಂಡು ಬಂದಿದ್ದೆ ನಾನು ನಿನ್ನೆ ಮಾರ್ಕೆಟ್ ಒಳಗೆ. ಮೂರು ಡಜನ್ನು ಹಸಿರು, ಮೂರು ಡಜನ್ ಕೆಂಪು, ಅರವತ್ತು ಬಳೆ ಅಂದ್ರೆ ನಾನು ಇಪ್ಪತ್ತು ಜನಕ್ಕೆ ಐದೈದು ಬಳೆ ಕೊಟ್ರು ನೂರು ಬಳೆ ಬೇಕು. ಹಾಗಾಗಿ ಮತ್ತು ಕಡಿಮೆ ಬಿದ್ದರೆ ಏನು ಮಾಡೋದು ಅಂದ್ಕೊಂಡು ಮತ್ತಷ್ಟು ತರಿಸೆ ನೋಡಿರಿ. ಇದೇ ಸೈಜ್ ಒಳಗೆ ಸಣ್ಣದಾದ್ರೆ ಏನಾಗ್ತೈತಿ, ಕೆಲವೊಬ್ರ ಕೈಗೆ ಕರೆಕ್ಟ್ ಆಗ್ತಾವೆ, ಕೆಲವೊಬ್ರ ಕೈಗೆ ಟೈಟ್ ಆಗ್ತಾವೆ. ಇದಾದ್ರೆ ಕೈ ಸಣ್ಣ ಇರೋರು ಹಾಕ್ಕೋಬೋದು ಅಂದ್ಕೊಂಡು ಸ್ವಲ್ಪ ದೊಡ್ಡ ಸೈಜ್ ಒಳಗೆ ತರ್ಸೇನಿ. ಇದಿಷ್ಟು ಎಕ್ಸ್ಟ್ರಾ ಬೇಕಾಗಿತ್ತು ನಂಗೆ. ನೋಡಿರಿ ಫ್ರೆಂಡ್ಸ್, ಈಗ ದೇವ್ರ ಮನೆ ಒಳಗಿರುವಂಥ ಫೋಟೋ ಅದೇನಿತ್ತಲ್ಲ ಕಟ್ಟಿ ಮೇಲೆಲ್ಲ ತೆಗೆದು ರಂಗೋಲಿ ಎಲ್ಲ ಹಾಕಿದ್ನಿ. ಅದೆಲ್ಲ ತೆಗೆದು ಒಂದು ರೌಂಡ್ ಒರೆಸಿ ಮತ್ತು ಸೈಡ್ ಟೈಲ್ಸ್ ಎಲ್ಲ ಒರೆಸ್ಕೊಂಡಾಯಿತು ಗೋಡೆದ್ದು.
ನೋಡ್ರಿ ಈಗ ದೇವ್ರ ಮನೆ ಕ್ಲೀನಿಂಗು, ನೆಕ್ಸ್ಟು ಅಲ್ಲೆಲ್ಲ ದೇವ್ರ ಸಾಮಾನೆಲ್ಲ ತೆಗೆದು ಇಟ್ಬಿಡ್ತೇನೆ. ಅದಾದಮೇಲೆ ಹಾಲ್ ಒಳಗೆ ಲಕ್ಷ್ಮೀನ ಕೂರ್ಸಾಕೆಲ್ಲ ರೆಡಿ ಮಾಡ್ಕೋತೇನೆ.
ಹಂಗೆ ನೋಡಿರಿ ಫ್ರೆಂಡ್ಸ್, ಈಗ ಸಂಜೆ ನಾಲ್ಕು ಗಂಟೆ. ಬೆಳಗ್ಗೆ ಬರೀ ದೇವ್ರ ಸಾಮಾನು ತೊಳೆಯೋದು, ಒರೆಸೋದು, ದೇವ್ರ ಮನೆ ಎಲ್ಲ ಒರೆಸೋದು, ಇದ್ರೊಳಗೆ ಟೈಮ್ ಹೋಗಿಬಿಡ್ತು. ಮಧ್ಯಾಹ್ನ ಊಟ ಮಾಡಿ ಈಗ ಮತ್ತೆ ಕೆಲಸ ಶುರು ಮಾಡಿದ್ದೇನೆ. ಹಾಲ್ ಆಲ್ರೆಡಿ ಬೆಳಿಗ್ಗೆನೇ ಎಲ್ಲ ಒರೆಸಿ ಆಗೈತಲ್ಲ, ಎಲ್ಲ ಕ್ಲೀನ್ ಮಾಡ್ಕೊಂಡನ ಆಗಿತ್ತು ಬೆಳಗ್ಗೆನ ಸ್ನಾನ ಮಾಡೋಕ್ಕಿಂತ ಮುಂಚೆ. ಈಗ ಮಷೀನ್ ಐತಲ್ಲ, ಹೊಲಿಗೆ ಮಷೀನ್ ಅಂದ್ರೆ ಸ್ಟಿಚಿಂಗ್ ಮಷೀನ್ದು ಸ್ಟ್ಯಾಂಡು, ಅದ್ರ ಮೇಲೆ ಒಂದು ಜಮ್ಖಾನ ಹಾಸಿದ್ನಿ. ಜಮ್ಖಾನದ ಮೇಲೆ ಒಂದು ವೈಟ್ ಕಲರ್ ಪಂಚೆ ಹಾಸೀನಿ. ಒಂಥರ ಟ್ರೆಡಿಷ್ನಲ್ ಲುಕ್ ಚಂದ ಅನಿಸ್ತೈತಲ್ಲ ಪೂಜೆಗೆ, ಹಾಗಾಗಿ ವೈಟ್ ಕಲರು. ಸೊ ಪಂಚೆ ಹಾಸಿ ಅದ್ರ ಮೇಲೆ ಒಂದು ಮನೆ ಇಟ್ಟು, ಮನೆ ಮೇಲೆ ರಂಗೋಲಿ ಹಾಕಿ, ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಟು ಅಕ್ಕಿ ಹಾಕಿ ಅದ್ರ ಮೇಲೆ ನಾನು ಬಿಂದಿಗೆ ಇಟ್ಟಿರ್ತೇನೆ.
ಮತ್ತು ಇದೆಲ್ಲ ಕೆಲಸ ನಾಳೆ ಬೆಳಗ್ಗೆನೇ ಮಾಡೋನು ಅಂದ್ರೆ ನನಗೆ ಸಾಧ್ಯವಾಗದ ಮಾತು. ನಮ್ಮ ಮನೆಯೊಳಗೆ ಯಾರಂದ್ರೆ ಯಾರೂ ಹೆಲ್ಪ್ ಇಲ್ಲ. ಮೇನ್ ನಮ್ಮ ಮನೆಯವ್ರ ಐಟಮ್ಸ್ ಎಲ್ಲ ತಂದು ಕೊಡ್ತಾರೆ, ಆದ್ರೆ ಎಕ್ಸ್ಟ್ರಾ ಹೆಲ್ಪ್ ಅವರು ಮಾಡೋದಿಲ್ಲ. ಮತ್ತು ಶ್ರೇಯಸ್ ಏನಂದ್ರೆ ಏನಾದರೂ ಮಾಡು ಅಂದಿದ್ದು ಮಾಡ್ತಾನೆ ಹೊರತು ಅವಂಗೂ ಅಷ್ಟೊಂದು ಗೊತ್ತಾಗೋದಿಲ್ಲ. ಇದು ಮಾಡು, ಇದು ತೆಗ್ದಿಡು ಅಂದರೆ ಇಡ್ತಾನೆ ಬಿಟ್ರೆ ಅವನಿಗೆ ಅವನಾಗೆ ಏನಾದರೂ ಮಾಡ್ಬೇಕನ್ನೋದಷ್ಟು ಗೊತ್ತಾಗೋದಿಲ್ಲ. ಹಾಗಾಗಿ ಎಲ್ಲ ನಾನೇ ಮಾಡಬೇಕು, ಒಬ್ಬಳೇ ನಾಳೆ ಬೆಳಗ್ಗೆ ಮಾಡೋನು ಅಂದ್ಕೊಂಡ್ರೆ ಅದು ಆಗದೆ ಇರೋ ಮಾತು ಅಂತ ನಂಗೆ ಗೊತ್ತು. ಫಸ್ಟ್ ಫಸ್ಟ್ ವರಮಹಾಲಕ್ಷ್ಮಿ ಹಬ್ಬ ಮಾಡೋವಾಗ ನಾನು ಬೆಳಿಗ್ಗೆನೇ ಸೀರೆ ಉಡ್ಸೋದು, ಪ್ರತಿಯೊಂದು ಬೆಳಿಗ್ಗೆನೇ ಇಟ್ಕೊಂಡ್ಬಿಡ್ತಿದ್ನಿ. ಅವಾಗ ನಂಗೆ ಅಷ್ಟು ಗೊತ್ತೂ ಆಗ್ತಿರಲಿಲ್ಲ, ಭಾಳ ಅಂದ್ರೆ ಭಾಳ ಕಷ್ಟ ಅನಿಸೋದು. ಆಮೇಲೆ ಆಮೇಲೆ ಬರ್ತಾ ಬರ್ತಾ ಹೆಂಗೆ ಮಾಡಿದರೆ ಈಸಿ ಆಗ್ತತಿ ಏನು ಅಂದ್ಕೊಂಡು ನಾನೇ ಹಿಂದಿನ ದಿವಸನೇ ಆಲ್ಮೋಸ್ಟ್ ನಾನು ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೇನೆ. ನೋಡ್ರೀಗ ಈ ಕೆಳಗಡೆ ಒಂದು ನೀರಿಂದು ನಾವು ತುಂಬಿಡ್ತೇವಲ್ಲ ಗುಂಡ, ತಾಮ್ರದ್ದು, ಅದನ್ನಿಟ್ಟು ಅದ್ರ ಮೇಲೆ ಬಿಂದಿಗೆ ಇಟ್ಟೇನಿ. ಎರಡು ಎರಡರ ಮಧ್ಯೆ ಸೆಲ್ಲೋ ಟೇಪ್ ಅಂಟಿಸಿದ್ನಿ ಅಲ್ಲಾಡ್ದಂಗೆ. ಮತ್ತು ಸೀರೆ ನೋಡ್ರಿ ಓಪನ್ ಮಾಡತ್ತೀನಿ. ಸೀರೆ ಶಾಪಿಂಗ್ ಆದಮೇಲೆ ಅದನ್ನು ಹೆಂಗೆ ಇಟ್ಟಿದ್ನ ಹಂಗೆ ಇಟ್ಟಿದ್ನಿ, ತೆಗ್ದೇ ಇರಲಿಲ್ಲ. ಮತ್ತು ಅದು ಏನಾಗೈತೆ ಅಂದ್ರೆ ಸೆರಗಿಗೆನ ಬ್ಲೌಸ್ ಬಂದಿರೋದ್ರಿಂದ ಈಗ ಕಟ್ ಮಾಡಲೇಬೇಕು. ಕೆಲವೊಬ್ಬರು ಬ್ಲೌಸ್ ಕಟ್ ಮಾಡೋದಿಲ್ಲ ಪೂಜೆದ್ದು, ಆದ್ರೆ ನಾನು ಕಟ್ ಮಾಡಿರ್ತೇನೆ. ಅವ್ರವ್ರ ಮನೆಯೊಳಗಿರೋ ಪದ್ಧತಿ. ಇದು ಸೆರಗಿಗೆ ಬಂದಿರೋದ್ರಿಂದ ಏನೇ ಮಾಡಿದ್ರು ಮತ್ತು ಸೀರೆ ಉಡ್ಸೋಕೆ ಸರಿ ಹೋಗೋದಿಲ್ಲ. ಈಗ ನೆಕ್ಸ್ಟು ಕೆಲಸಗಳು ಶುರು ಆಗತ್ತಾವ ನೋಡ್ರಿ. ನನಗೆ ಮೇನ್ ಏನಂದ್ರೆ ಸೀರೆ ಉಡ್ಸೋ ಕೆಲಸ ಆಗಿಬಿಟ್ರೆ ನೈಂಟಿ ನೈನ್ ಪರ್ಸೆಂಟ್ ಕೆಲಸ ಮುಗ್ದಂಗೆ. ಅದ್ರಾಗ ಏನಂದ್ರೆ ಹಸ್ತ ಮತ್ತು ಪಾದ ತಂದೇನಲ್ಲ, ಅದು ನಿಜವಾಗ್ಲೂ ನನಗೆ ಹೆಂಗೆ ಏನು ಅನ್ನೋದು ಗೊತ್ತೇ ಇಲ್ಲ. ನಾನು ಯೂಟ್ಯೂಬ್ ಒಳಗೆ ಬರ್ತಿತ್ತು, ಹಂಗೆ ನೋಡ್ಕೊಂಡು ನೋಡ್ಕೊತಾನೆ ಇದ್ನಿ. ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದರು ಒಂದೆರಡು ಸಾರಿ ಉಡಿಸಿ ಪ್ರಾಕ್ಟೀಸ್ ಮಾಡಿರಿ, ಆಮೇಲೆ ನಿಮ್ಗೆ ಅವತ್ತು ಈಸಿಯಾಗಿ ಬರ್ತೈತೆ ಅಂದಿದ್ರು. ನನಗೆ ಆಗಲೇ ಇಲ್ಲ, ಯಾಕಂದ್ರೆ ಬಿಂದಿಗೆ ಎಲ್ಲ ಮ್ಯಾಲಿದ್ವು, ಅವನ್ನೆಲ್ಲ ತೆಗಿಯೋದು ಯಾವಾಗ, ಮತ್ತು ಕಾಲಾಗ ಆಗಿಬಿಡ್ತಾವೆ ಅಲ್ಲಿ ಇಡೋದು ಅಂದ್ಕೊಂಡು ಅಂದ್ಕೊಂಡು ಇವತ್ತ ಉಡ್ಸಾತೇನೆ ನೋಡ್ರಿ. ಈಗ ಒಂದು ಸ್ವಲ್ಪ ನೀರಿಗೆ ಮಾ ಇಟ್ಕೊಂಡು ಉಡಿಸ್ಬೇಕು. ನನಗೆ ಇದೇನು ಉಡ್ಸೋದೇನು ದೊಡ್ಡ ಕೆಲಸ ಅಲ್ಲ, ಆದರೆ ಹಸ್ತ ಮತ್ತು ಪಾದನ ಹೆಂಗೆ ಕೂರಿಸೋದು ಅನ್ನೋದೇ ಒಂದು ಕ್ವಶನ್ ಮಾರ್ಕ್ ಅಂತ ಹೇಳ್ಬೋದು. ನೋಡ್ರಿ ಈಗ ಆಲ್ಮೋಸ್ಟ್ ಕತ್ಲ ಆಯಿತು. ಉಡ್ಸಾತೇನೆ ಉಡ್ಸಾತೇನಿ. ಒಂದು ಸಾರಿ ಗೊತ್ತಿಲ್ಲದೆ ಇರೋ ಕೆಲ್ಸಕ್ಕೆ ಯಾಕಾದರೂ ಕೈ ಹಾಕಿದ್ನಪ್ಪ ಅಂತ ಅನ್ಸಾಕತ್ಬಿಟ್ಟಿತ್ತು ನನಗಂತೂ. ಪ್ರಾಕ್ಟೀಸು ಮಾಡಲಿಲ್ಲ ನಾನು ಒಂದೆರಡು ಸಾರಿ ಉಡ್ಸಿ. ಡೈರೆಕ್ಟಾಗಿ ನಾಳೆ ಪೂಜೆ ಐತೆ ಅಂದಾಗ ಇವತ್ತನೇ ಇದನ್ನು ಹಿಡ್ಕೊಂಡು ಕುಂತ್ಬಿಟ್ಟೇನಿ. ಮುಂದಿನ ಕೆಲಸನೂ ಮಾಡೋಕ್ಕಾಗವಲ್ತು. ಮತ್ತು ಇಂಥ ಕೆಲ್ಸಕ್ಕೆ ಯಾರೂ ಲೇಡೀಸು ಇಲ್ಲ ಹೆಲ್ಪ್ಗೆ. ಒಂದು ಸ್ವಲ್ಪ ಟೆನ್ಷನ್ ಅನ್ಸತ್ತಿತ್ತು. ಸ್ವಲ್ಪ ಚಿಂಟು ಮಾತಾಡಿದ್ರೆ, ಶ್ರೇಯಸ್ ಮಾತಾಡಿದ್ರೆ ಸಿಟ್ಟು ಬಂದಂಗೆ ಅನ್ಸಾಕತ್ಬಿಟ್ಟಿತ್ತು ನನಗೆ ಈ ಸ್ಟ್ರೆಸ್ಗೆ. ಹಂಗೆ ಹೆಂಗೋ ಕಷ್ಟಪಟ್ಟು ಕೈ ಅಂತೂ ನಾನು ಫಿಕ್ಸ್ ಮಾಡಿದ್ನಿ. ಕೈಗೆ ಒಂದು ತಾಸು ತೊಗೊಂಡೇನಿ, ಕಾಲು ಕೂರ್ಸಕ್ಕೆ ಒಂದು ತಾಸು ತೊಗೊಂಡೇನಿ. ನನ್ಗೆ ನಗು ಬರತ್ತಿತ್ತು, ಎಷ್ಟೊಂದು ಟೈಮ್ ವೇಸ್ಟ್ ಮಾಡತ್ತೇನಪ್ಪ ನಾನು ಅಂಥೇಳಿ. ಇಲ್ಲ ಅಂದರೆ ಇಷ್ಟೊತ್ತಿಗೆ ನಾನು ನಾಳೆದು ಹೋಳಿಗೆದೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತಿದ್ನಿ, ಜೊತೆಗೆ ಅಡುಗೆದೆಲ್ಲ ಪ್ರಿಪ್ರೇಷನ್ನು ಮಾಡಿ ಇಟ್ಕೊಂಡ್ಬಿಡ್ತಿದ್ನಿ. ಈಗ ಇಷ್ಟು ಮಾಡೋ ಅಷ್ಟೊತ್ತಿಗೆ ನೋಡಿರಿ ಒಂಬತ್ತುವರೆ ಆಗಿತ್ತು.
ಬ್ಲೌಸ್ನು ಇನ್ನೂ ನಾನು ಸರಿಯಾಗಿ ಕೂರಿಸಿಲ್ಲ, ನೀರಿಗೆ ಜೋಡಿಸ್ಬೇಕು. ಕೈನೂ ಅಷ್ಟೇ, ಒಂದು ಮೇಲ್ ಮಾಡಿದ್ರೆ ಕೆಳಗೆ ಬರತ್ತಿತ್ತು, ಕೆಳಗೆ ಇದು ಮಾಡಿದ್ರೆ ಮೇಲೆ ಬ್ಯಾಲೆನ್ಸ್ ಆಗತ್ತಿತ್ತು. ಹಾಗಾಗಿ ಅದು ತಲೆ ಕೆಟ್ಟಂಗೆ ಆಗತ್ತಿತ್ತು. ಒಂದೆರಡು ಸಾರಿ ಉಡ್ಸಿದ್ರೆ ನಿಜವಾಗ್ಲೂ ಅದೊಂದು ಐಡಿಯಾ ಬಂದಂಗೆ ಆಗಿರೋದು. ಫಸ್ಟ್ ಅಂದಮೇಲೆ ಅದು ಎಲ್ಲ ಎಕ್ಸ್ಪಿರಿಮೆಂಟ್ ಮಾಡ್ದಂಗೆ ಅನ್ಸಾಕತ್ತಿತ್ತು ನನಗೆ ಫಸ್ಟ್ ದಿವಸನ. ನೋಡಿರಿ, ನಾನು ಅದು ಕೋಲು ಕಟ್ಟಿದ್ನಲ್ಲ, ಅದನ್ನು ತೆಗೆದು ನಮ್ಮ ಮನೆಯವ್ರ ಹತ್ರ ಹ್ಯಾಂಗರ್ ಒಳಗೆ ಅದನ್ನು ಓಪನ್ ಮಾಡಿಸಿ ಎರಡು ರಾಡ್ ಥರ ಕಟ್ ಮಾಡಿಸಿದ್ನೆ. ಒಂದು ಹೊಸ ಹ್ಯಾಂಗರ್ ಐತೆ, ಅದನ್ನು ತೆಗೆಸಿ ನಿಜವಾಗ್ಲೂ ಅದು ಯೂಸ್ ಆಯಿತು. ಇನ್ನು ಪ್ರತಿ ವರ್ಷ ಅವೇ ಪಿಕ್ ಫಿಕ್ಸ್ ನೋಡಿರಿ ಸೀರೆ ಉಡ್ಸೋ ಮುಂದೆ. ಮತ್ತು ನಾನು ಯೂಟ್ಯೂಬ್ ಒಳಗನ ಕೆಲವೊಂದು ಐಡಿಯಾ ನೋಡಿ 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 ಈ ಥರ ಉಡ್ಸಿದ್ರಾಯ್ತು ಅಂತ ಅಂದ್ಕೊಂಡಾಕಿ, ಮತ್ತು ಅದು ಡೈರೆಕ್ಟಾಗಿ ಉಡ್ಸೋಕೆ ಹೋದಾಗನ ಅದು ಗೊತ್ತಾಗೋದು, ನೋಡಿದ್ರೆ ಗೊತ್ತಾಗೋದಿಲ್ಲ. ಮತ್ತು ಕಷ್ಟಪಟ್ಟು ಕಾಲು ಮತ್ತು ಕೈ ಕೂರಿಸಿದ್ದೇನೆ. ಆಮೇಲೆ ಏನಂದರೆ ಬಿಂದಿಗೆ ದೊಡ್ಡ ಆದವು, ಕೈ ಕಾಲು ಸಣ್ಣ ಆಗಿಬಿಟ್ಟು ನಿಮ್ಗೆ ಗೊತ್ತಾಗತ್ತಿರ್ಬೋದು. ಆಲ್ರೆಡಿ ನಾನು ಹಳೇದು ಬಿಂದಿಗೆ ತೋರಿಸಿದ್ನಲ್ಲ ನಿಮ್ಗೆ ಸ್ಟೀಲ್ದು, ಆ ಸೆಟ್ ಕೂರಿಸಿದ್ರೆ ಪರ್ಫೆಕ್ಟಾಗಿ ಕೈ ಕಾಲು ಮ್ಯಾಚ್ ಆಗೋದು. ಇದು ಸ್ವಲ್ಪ ದೊಡ್ಡದಾಗಿ ಲಕ್ಷ್ಮಿ ಆಯ್ತಲ್ಲ, ಹಾಗಾಗಿ ಕೈ ಕಾಲು ಸಣ್ಣ ಅನ್ಸತ್ತವು ನೋಡಿರಿ. ಪರ್ಫೆಕ್ಟಾಗಿ ಕಾಲಿಗೆ ನೀರಿಗೆ ಕೂರಿಸಿದ್ದೇನೆ, ಕೈಗೂ ಅಷ್ಟೇ, ಎರಡು ಕಾಲಿಗೂ ಕರೆಕ್ಟಾಗಿ ಬಾರ್ಡ್ರ್ ಸೆಟ್ ಆಯಿತು. ನನಗೆ ಅದೊಂದು ಖುಷಿ ಅನ್ಸಕತ್ತೈತೆ ನೋಡಿರಿ. ಈಗ ನೆರಿಗೆಗಳ್ನೆಲ್ಲ ಚೆನ್ನಾಗೆ ಜೋಡಿಸ್ಕೋಬೇಕು ನೋಡಿರಿ. ಫೈನಲಾಗಿ ಈ ರೀತಿ ನಮ್ಮ ಲಕ್ಷ್ಮಿ ಬಂದಾಳು. ಇನ್ನೊಂದು ಸ್ವಲ್ಪ ಶೋಲ್ಡ್ರ್ ಅಡ್ಜಸ್ಟ್ ಮಾಡ್ಕೋಬೇಕು. ಇನ್ನು ನಾಳೆ ಬೆಳಗ್ಗೆ ಉಳಿದಿರುವಂಥ ಪ್ರಿಪ್ರೇಷನ್ನ ನಾನು ಮಾಡ್ಕೋತೇನೆ. ಮತ್ತೆ ಸಿಗೋಣ ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ಜೊತೆಗೆ ಯಾವ ರೀತಿ ಆಚರಿಸೇನಿ ಹೆಂಗಂತ ತೋರಿಸ್ತೇನೆ. ನಮಸ್ಕಾರ.